ನೀವು ದೇವಸ್ಥಾನದ ಬಗ್ಗೆ ಹೇಳಿದ್ರಿ. ಎಲ್ಲ ಸಮಸ್ಯೆಗಳು ಶುರುವಾಗೋದೇ ಅಲ್ಲಿಂದ ಅಂತ ಅನ್ಸಲ್ವಾ? ನೀವು ಇತಿಹಾಸನ ನೋಡಿದ್ರೆ ಎಲ್ಲ ದೊಡ್ಡ ಯುದ್ಧಗಳು ನಡೆದಿದ್ದೇ ಈ ಎಲ್ಲ ರಿಲಿಜಿಯನ್ಸ್ಗಳಿಂದ. ಬಹುಶಃ ಅದನ್ನ ಬೇರೆ ತರ ಹೇಳ್ಬಹುದೇನೋ. ಪ್ರತಿ ನಗರದಲ್ಲೂ ದೇವಸ್ಥಾನ ಅಂದ್ರೆ ಅದು.
ಪ್ರತಿ ನಗರದಲ್ಲೂ ದೇವಸ್ಥಾನ ಅಂತ ಹೇಳಲಿಲ್ಲ. ನಾನು ಹೇಳಿದ್ದು ನಿಮ್ಮ ಮನೆ, ನಿಮ್ಮ ನಗರ, ನಿಮ್ಮ ರಾಜ್ಯ, ದೇಶ ಮತ್ತು ಜಗತ್ತು ದೇವಸ್ಥಾನದ ಹಾಗೆ ಆಗ್ಬೇಕು ಅಂತ. ಇನ್ನಷ್ಟು ದೇವಸ್ಥಾನ ಕಟ್ಟೋದ್ರಿಂದ ಅದಾಗಲ್ಲ. ಅದಾಗೋದು ನೀವು ದೈವಿಕತೆಯ ಸಂಪರ್ಕದಲ್ಲಿ ಇರೋದ್ರಿಂದ. ಅಲ್ಲದೆ ಆ ದೊಡ್ಡ ಯುದ್ಧಗಳೆಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ, 2000 ವರ್ಷಗಳ ಹಿಂದೆ ಯಾವುದೇ ರೀತಿಯ ರಿಲೀಜಿಯಸ್ ಯುದ್ಧಗಳಿರಲಿಲ್ಲ, ಸರಿನಾ? 2000 ಅಲ್ಲ, 1600, 700 ವರ್ಷಗಳ ಹಿಂದೆ ಅವೆಲ್ಲ ಇರಲಿಲ್ಲ. ಯಾಕಂದ್ರೆ ಇಲ್ಲಿ ಪೂರ್ವ ದೇಶಗಳಲ್ಲಿ ರಿಲೀಜಿಯನ್ ಅನ್ನೋದು ಇರಲೇ ಇಲ್ಲ. ನಿಮಗೆ ಗೊತ್ತಿಲ್ಲ ಅನ್ಸತ್ತೆ, ರಿಲೀಜಿಯನ್ ಅಥವಾ ದೇವರಿಲ್ಲದ ಏಕೈಕ ಸಂಸ್ಕೃತಿ ಇದಾಗಿತ್ತು. ನಿಮಗೆ ಇದು ಭಯ ಹುಟ್ಟಿಸಬಹುದು, ಯಾಕಂದ್ರೆ ನಮ್ಮಲ್ಲಿ 33 ಕೋಟಿ ದೇವದೇವತೆಗಳಿದ್ದಾರೆ. ಅದಾಗಿದ್ದು ನಮ್ಮ ಜನಸಂಖ್ಯೆ 33 ಕೋಟಿ ಇದ್ದಾಗ. ಅಲ್ಲಿಂದ ಮುಂದೆ ನಮ್ಮ ಜನಸಂಖ್ಯೆ ಹೆಚ್ಚಾಯಿತು, ಆದ್ರೆ ನಾವು ಇನ್ನಷ್ಟು ದೇವದೇವತೆಗಳನ್ನು ಸೃಷ್ಟಿಸಲಿಲ್ಲ. ಪಾಶ್ಚಾತ್ಯರ ಪ್ರಭಾವದಿಂದಾಗಿ ನಮಗೆ ನಮ್ಮ ದೇವರುಗಳ ಬಗ್ಗೆ ನಾಚಿಕೆಯಾಯಿತು. ನೀವು ಎಲ್ಲರೂ ಇಷ್ಟ ದೇವತೆ ಅಂತ ಇರತ್ತೆ, ನಿಮ್ಮದೇ ದೇವರನ್ನ ಮಾಡ್ಕೋಬಹುದು. ಈಗಿರೋ ಯಾವುದೂ ಇಷ್ಟ ಆಗ್ಲಿಲ್ಲ ಅಂದ್ರೆ ಒಂದು ಮರವನ್ನೇ ದೇವರಾಗಿ ಮಾಡ್ಕೊಂಡು ಪೂಜಿಸಬಹುದು. ಈ ದೇಶದಲ್ಲಿ ಯಾರೂ ಅದನ್ನ ವಿಚಿತ್ರ ಅನ್ಕೊಳ್ಳಲ್ಲ. ಹಿತ್ತಲಲ್ಲಿ ಒಂದು ಕಲ್ಲಿದ್ರೆ ಅದನ್ನ ಪೂಜಿಸಬಹುದು, ಯಾರೂ ವಿಚಿತ್ರ ಅನ್ನಲ್ಲ. ನಿಮ್ಮ ತಾಯಿನ ಪೂಜಿಸಬಹುದು, ಹೆಂಡತಿಯನ್ನ ಪೂಜಿಸಬಹುದು, ಮಗುನ ಪೂಜಿಸಬಹುದು, ಹಸುವನ್ನ ಪೂಜಿಸಬಹುದು, ಯಾವುದಾದ್ರೂ ಸರಿ. ಆದ್ರೆ ಮುಖ್ಯವಾದ ಸಂಗತಿ ಅಂದ್ರೆ ನಿಮ್ಮ ಹೃದಯದಲ್ಲಿ ಭಕ್ತಿ ಇರಬೇಕು. ಯಾಕಂದ್ರೆ ಭಕ್ತಿ ಇಲ್ಲ ಅಂದ್ರೆ ಇಷ್ಟೆಲ್ಲ ಬುದ್ಧಿ ಇದ್ದಾಗ ಈ ಪ್ರಾಣಿ ಹುಚ್ಚನಂತಾಗತ್ತೆ. ಅದಕ್ಕೆ ಭಕ್ತಿ ಬೇಕು. ಭಕ್ತಿ ಅಂದ್ರೆ ಅದು ದೇವರ ಬಗ್ಗೆ ಅಲ್ಲ, ಅದು ನಿಮ್ಮ ಬಗ್ಗೆ ಅಲ್ವಾ? ಭಕ್ತಿ ನಿಮ್ ಬಗ್ಗೆನಾ ದೇವರ ಬಗ್ಗೆನಾ? ಯಾರ್ ಗುಣನ ಬದಲಾಯಿಸುತ್ತೆ? ಯಾರ್ ಗುಣನ ಬದಲಾಯಿಸುತ್ತೆ? ನಿಮ್ಮದಾ ದೇವರದ್ದ? ನಿಮ್ಮದನ್ನ. ನಿಮ್ಮಲ್ಲಿ ಒಂದು ಮಟ್ಟದ ಮಧುರತೆಯನ್ನ ತರತ್ತೆ, ಅದನ್ನ ಹೊರಗಿನಿಂದ ಕಲುಷಿತ ಮಾಡೋಕ್ಕಾಗಲ್ಲ. ಭಕ್ತಿ ಅಂದ್ರೆ ಇದು. ಭಕ್ತರಾದ್ರಿ ಅಂದ್ರೆ ನಿಮ್ಮ ಭಾವನೆಗಳಲ್ಲಿ ಮಧುರತೆಯನ್ನ ನಿರ್ಮಿಸಿಕೊಂಡ್ರಿ ಅಂತ. ಅದ್ನ ಕಲುಷಿತಗೊಳಿಸೋಕಾಗಲ್ಲ, ಯಾರಿಗೋ ಅದ್ನ ಕಹಿಯಾಗ್ಸೋಕೆ ಆಗಲ್ಲ. ನೀವು ಈ ವ್ಯಕ್ತಿನ ಪ್ರೀತಿಸಿದಾಗ ಅವರು ನಿಮ್ಮ ವಿರುದ್ಧವಾದ್ರೆ ನಿಮ್ಮ ಪ್ರೀತಿ ವಿಷವಾಗತ್ತೆ ಅಲ್ವಾ? ಹೌದಾ ಅಲ್ವಾ?
ಹಾಗಾಗಿ ಭಕ್ತಿ ಅಂದ್ರೆ ಪ್ರಜ್ಞಾಶಕ್ತಿಯ ಒಂದು ಆಯಾಮ. ಅಲ್ಲಿ ನಿಮಗೆ ಮಧುರತೆಯನ್ನು ನಿರ್ವಹಿಸೋದು ಗೊತ್ತಿರತ್ತೆ. ಜಗತ್ತು ನಿಮಗೆ ಏನೇ ಮಾಡ್ತಿರ್ಲಿ, ಜನರು ನಿಮಗೆ ಏನೇ ಮಾಡ್ತಿರ್ಲಿ, ನಿಮಗೆ ಈ ಸಾಮರ್ಥ್ಯ ಇಲ್ಲ ಅಂದ್ರೆ ಜಗತ್ತಲ್ಲಿ ತುಂಬ ದೂರ ಸಾಗೋಕಾಗಲ್ಲ ಅಲ್ವಾ? ನಿಮ್ಮಲ್ಲಿ ಕಹಿತನ ಬರಬಹುದು ಅನ್ನೋ ಭಯ ಇದ್ರೆ ಬದುಕಲ್ಲಿ ಪುಟ್ಟ ಹೆಜ್ಜೆಗಳನ್ನ ಮಾತ್ರ ಇಡ್ತೀರಿ. ಏನಾದ್ರೂ ಆಗ್ಲಿ, ನಾನಿರೋದು ಹೀಗೆ ಅಂತ ಗೊತ್ತಿದ್ರೆ, ಜಗತ್ತಲ್ಲಿ ನನಗೆ ಏನಾದ್ರೂ ಆಗ್ಲಿ, ನಾನು ಹೀಗಿರ್ತೀನಿ ಅನ್ನೋ ಖಚಿತತೆ ಇದ್ರೆ ಆಗ ಮಾತ್ರ ಜಗತ್ತಲ್ಲಿ ದಾಪುಗಾಲಿಟ್ಟು ಹೋಗ್ತೀರಿ. ಇಲ್ದಿದ್ರೆ ಯಾವಾಗ್ಲೂ ನೀವು ಹಿಂಜರೀತ ಹೆಜ್ಜೆ ಇಡ್ತೀರಿ ಅಲ್ವಾ? ಹಾಗಾಗಿ ಈ ದೇಶದಲ್ಲಿ ರಿಲಿಜಿಯನ್ ಅನ್ನೋದು ಯಾವತ್ತೂ ಇರಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವುದನ್ನ ಹಿಂದೂ ಅಂತೀರಿ ಅದೊಂದು ಭೌಗೋಳಿಕ ಗುರುತು. ಈ ನೆಲದಲ್ಲಿ ಹುಟ್ಟಿದ ಯಾರೇ ಆಗ್ಲಿ ಅವರು ಹಿಂದೂ. ನೀವು ದೇವರನ್ನ ನಂಬಿದ್ರೂ ಹಿಂದೂ ಆಗಿರಬಹುದು, ನಂಬದಿದ್ರೂ ಹಿಂದೂ ಆಗಿ ಇರಬಹುದು. ನಿಮ್ಮ ಮನೆಯಲ್ಲಿ 5 ಜನರಿದ್ರೆ 5 ಜನರು 5 ಬೇರ್ಬೇರೆ ದೇವರನ್ನ ಪೂಜಿಸಿ ಕೂಡ ಪರಸ್ಪರ ಚೆನ್ನಾಗಿ ಇರಬಹುದು. ಬೇರೆಲ್ಲೂ ಇದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ನಮಗೆ ಗೊತ್ತು ದೇವರು ಮನುಷ್ಯನ ಸೃಷ್ಟಿ ಅಂತ. ದೈವಿಕತೆಯನ್ನ ಸ್ಪರ್ಶಿಸೋಕೆ ಮಾಡಿಕೊಂಡ ಒಂದು ಸಾಧನ ಅದು. ಹೌದು. ಇಲ್ಲ ಅಂದ್ರೆ ಈ ದೇವರೆಲ್ಲ ಬಂದಿದ್ದು ಹೇಗೆ? ಹೇಗಾದರೂ ಸೃಷ್ಟಿಯ ಮೂಲವನ್ನ ಸ್ಪರ್ಶಿಸೋಕೆ ಸಾಧನಗಳನ್ನ ನಿರ್ಮಿಸೋಕೆ ನೋಡಿದ್ವಿ. ದೇವರನ್ನ ನಿರ್ಮಿಸೋ ತಂತ್ರಜ್ಞಾನವನ್ನೇ ರೂಪಿಸಿದೀವಿ. ಬರೀ ಮೂರ್ತಿಗಳನ್ನ ನಿರ್ಮಿಸೋದಲ್ಲ, ಅದಕ್ಕೆ ಹೇಗೆ ಶಕ್ತಿ ತುಂಬಲಾಗತ್ತೆ ಅಂದ್ರೆ ಅದು ಆ ಆಯಾಮಾನ ಸ್ಪರ್ಶಿಸೋಕೆ ನೆರವಾಗತ್ತೆ. ಎಲ್ಲವೂ ಅದೇ ಶಕ್ತಿ. ಅಲ್ಲಿ ಚರಂಡಿಯಿಂದ ಹೊಲಸನ್ನ ತೆಗೆದು ಮಾವಿನ ಮರದ ಕೆಳಗೆ ಹಾಕಿದ್ರೆ ಅದು ಮಾವಿನ ಹಣ್ಣಾಗತ್ತೆ. ಹೊಲಸು ಮತ್ತು ಹಣ್ಣು ಎರಡೂ ಒಂದೇ ಅಲ್ವಾ? ಹಾಗಿದ್ರೆ ಹಣ್ಣಿನ ಬದಲು ಆ ಹೊಲಸನ್ನೇ ಯಾಕೆ ತಿನ್ನಬಾರ್ದು? ಇಲ್ಲ, ಅದ್ನ ತಿನ್ನೋಕಾಗಲ್ಲ, ಆದ್ರೆ ಹಣ್ಣನ್ನ ತಿನ್ನೋಕೆ ಬಯಸ್ತೀರಿ. ಈ ಹೊಲಸು ಅಷ್ಟು ಮಧುರವಾಗಿ ಪರಿವರ್ತಿತವಾಗಿದೆ ಅಲ್ವಾ? ನೀವು ಯಾವುದನ್ನ ಭೂಮಿ ಅಂತೀರೋ ಅದೇ ನನ್ನ ಮತ್ತು ನಿಮ್ಮ ದೇಹವಾಗಿ ಇಲ್ಲಿ ಕೂತಿವೆ ಅಲ್ವಾ? ಹೌದಾ ಅಲ್ವಾ? ಅವೆಲ್ಲ ಒಂದೇ ಸಂಗತಿ, ಆದರೆ ಅದನ್ನ ಶಕ್ತಿ, ಮಾಧುರ್ಯ, ಸಾಧ್ಯತೆಗಳ ಬೇರ್ಬೇರೆ ಆಯಾಮಗಳಾಗಿ ರೂಪಾಂತರಿಸಬಹುದು. ಒಂದೇ ಸಂಗತಿಯಾದರೂ ಸಹ ಇದನ್ನ ಅರಿತು ಪ್ರಾಣಪ್ರತಿಷ್ಠೆಯ ಒಂದು ಇಡೀ ವಿಜ್ಞಾನವನ್ನೇ ತಂದ್ವಿ. ಅದ್ರಲ್ಲಿ ಕಲ್ಲನ್ನ ದೈವಿಕವಾಗ್ಸೋದು ಗೊತ್ತು. ಅದು ಸರಳ ಪ್ರಕ್ರಿಯೆ ಅಲ್ಲ. ಅದು ಬರೀ ನಂಬಿಕೆಯಿಂದಲ್ಲ. ಯಾರೋ ಬರೀ ನಂಬೋದ್ರಿಂದ ಅದು ಅನುರಣಿಸಲ್ಲ. ಒಂದು ಸ್ಥಳಕ್ಕೆ ಶಕ್ತಿ ತುಂಬೋದು ಹೇಗೆ ಅನ್ನೋದಕ್ಕೆ ಒಂದು ವಿಜ್ಞಾನ ಇದೆ. ಸುಮ್ಮನೆ ಶಕ್ತಿ ತುಂಬಿ ಕಿಡಿಗೆದರೋ ಹಾಗೆ ಮಾಡಬಹುದು. ಯಾವ ವಸ್ತುನ್ನಾದರೂ ತಗೊಂಡು, ಉದಾಹರಣೆಗೆ ನೀವು ಸೂಕ್ಷ್ಮರಾಗಿದ್ರೆ ಇದನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ನಂತರ ಅದ್ನ ನನ್ನ ಕೈಯಲ್ಲಿ ಒಂದು ನಿಮಿಷ ಹಿಡಿದು ಕೊಡ್ತೀನಿ, ಅದು ಬೇರೆ ತರ ಇರತ್ತೆ. ಒಂದೇ ಸಮಸ್ಯೆ ಅಂದ್ರೆ ಈ ವಸ್ತು ಆ ಶಕ್ತಿಯನ್ನ ತುಂಬ ಸಮಯದವರೆಗೆ ಹಿಡಿದಿಟ್ಟುಕೊಳ್ಳಲ್ಲ. ಸ್ವಲ್ಪ ಸಮಯದ ನಂತರ ಅದು ಹೊರಟು ಹೋಗಿ ಬರೀ ಒಂದು ಲೋಹದ ತಟ್ಟೆಯಾಗತ್ತೆ. ಅಗತ್ಯ ಗಮನವಹಿಸಿ ನಿರ್ಮಿಸಿದ್ರೆ ದೀರ್ಘಕಾಲದವರೆಗೆ ಶಕ್ತಿಯಿಂದಿರುವಂತೆ ಮಾಡಬಹುದು. ಒಂದು ವಸ್ತುವನ್ನ ಪ್ರತಿಷ್ಠಾಪಿಸಬಹುದು. ಸದ್ಯ ಯಾವುದು ಬರೀ ಒಂದು ಕಲ್ಲಾಗಿದೆಯೋ ಅದು ಅದ್ಭುತ ಶಕ್ತಿಯಿಂದ ಅನುರಣಿಸತ್ತೆ. ಸುಮ್ಮನೆ ಬಂದು ಅಲ್ಲಿ ಕೂತ್ರೆ ಜೀವನ ರೂಪಾಂತರಿತವಾಗತ್ತೆ. ಇದಕ್ಕೆ ದೇವಸ್ಥಾನಗಳನ್ನ ಕಟ್ಟಿದ್ರು. ದೇವಸ್ಥಾನ ಪೂಜಾ ಸ್ಥಳ ಅಲ್ಲ, ಯಾರೂ ಪ್ರಾರ್ಥನೆ ಮಾಡಿಸಲ್ಲ, ಯಾವುದೇ ಫಿಲಾಸಫಿನ ಹೇಳಲ್ಲ. ಆದ್ರೆ ನಿಮಗೆ ಒಂದು ಸಂಗತಿನ ಹೇಳಿದ್ರು, ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ಹೊತ್ತು ಕೂರ್ಬೇಕು ಅಂತ. ಇದನ್ನ ಹೇಳಿದಾರಾ ನಿಮಗೆ? ದೇವರಿಗೆ ಅರ್ಜಿ ಹಾಕಬೇಕು ಅಂತ ಯಾರೂ ಹೇಳಿಲ್ಲ. ಆದ್ರೆ ಸ್ವಲ್ಪ ಹೊತ್ತು ಅಲ್ಲಿ ಕೂರ್ಬೇಕು ಅಂದಿದ್ದಾರೆ. ಈಗ ನೀವು ಸುಮ್ಮನೆ ಕೂತ ಹಾಗೆ ಮಾಡಿ ಎದ್ದು ಓಡ್ತೀರಿ. ಅದಿರೋದು ಹಾಗಲ್ಲ. ಇದು ನಿಮ್ಮ ಬ್ಯಾಟರಿ ಚಾರ್ಜ್ ಮಾಡ್ಕೊಡೋ ಜಾಗ ಇದ್ದ ಹಾಗೆ. ಅದನ್ನ ಕಳೆಭರಿತವಾಗಿಟ್ಟಿದ್ರೆ ಸುಮ್ಮನೆ ಕೂತ್ರೂ ನಿಮ್ಮ ಜೀವನ ರೂಪಾಂತರಿತವಾಗತ್ತೆ, ಸರಿಯಾಗಿ ನಿರ್ಮಿಸಿದ್ರೆ. ಪುರಾತನ ದೇವಸ್ಥಾನಗಳ ಬಗ್ಗೆ ಹೇಳ್ತಿರೋದು. ಇವತ್ತಿನ ದೇವಸ್ಥಾನಗಳನ್ನ ಶಾಪಿಂಗ್ ಕಾಂಪ್ಲೆಕ್ಸ್ ತರ ಕಟ್ಟಿದ್ದಾರೆ, ಬಹುಶಃ ಅದೇ ಉದ್ದೇಶಕ್ಕೆ, ಅದು ಬೇರೆ ವಿಷಯ. ಆದರೆ ಸರಿಯಾಗಿ ಮಾಡಿದ್ರೆ ಅದು ಒಂದು ಶಕ್ತಿ ತುಂಬೋ ಸ್ಥಳ. ಬರೀ ಅಲ್ಲಿ ಕೂರೋದ್ರಿಂದ ಜೀವನ ಬದಲಾಗಬಹುದು.